ಈಗ ನಮ್ಮ ಕುಟುಂಬ ಅಲ್ಲ ಅಂತ ಹೇಳ್ತಾರೆ. ನಾವು ಡಿವೈಡ್ ಆಗಿದ್ದೀವಿ, ಅವರವ್ರ ಕುಟುಂಬ ಅವರವ್ರು ಇದ್ದಾರೆ. ಅಂತಿಮವಾಗಿ ನಮ್ಮ ಎಂಥದ್ದು ನಿಮ್ಮ ಇದರ ಇದು ವೃಕ್ಷಾವಳಿ ದೇವೇಗೌಡರದೆ ಇಲ್ಲ ಅಂತ ಹೇಳಲ್ಲ, ವ್ಯವಹಾರಗಳು ಬೇರೆ ಇಟ್ಕೊಂಡಿದ್ದೇವೆ. ಅದನ್ನ ಹೇಳಿದ್ರೆ Kumaraswamy ಈಗ ನಮ್ಮ ಕುಟುಂಬ ಅಲ್ಲ ಅಂತಾರೆ. ದೇವೇಗೌಡರ ಕುಟುಂಬ ಅಂತ ಹೆಸರು ನಮ್ಮ ಜನ ಕೊಟ್ಕೊಂಡು ನಾವೇನು ಮಾಡಲಿ? ನಮ್ಮ ನಮ್ಮ ವ್ಯವಹಾರ ಬೇರೆ ಬೇರೆ ಇಟ್ಕೊಂಡಿದ್ದೇವೆ. ಆಮೇಲೆ ನಾವು ಲೈಂಗಿಕ ದೌರ್ಜನ್ಯ ಮಾಡಿ ಅಂತಿದ್ವಾ ಇದು ಹೇಳ್ತಾರೆ. ಯಾವುದೇ ಕುಟುಂಬದಲ್ಲಿ ಯಾವುದೇ ಕುಟುಂಬದ ತಂದೆ ತಾಯಂದರು ಮಕ್ಕಳು ದಾರಿ ತಪ್ಪಬೇಕು ಅಂತಲೋ ಕಾನೂನು ಬಾಹಿರವಾದಂಥ ಚಟುವಟಿಕೆ ಇಟ್ಕೋಬೇಕು ಅಂತ ಯಾವ ತಂದೆ ತಾಯಿ ಯಾವ ಮಕ್ಕಳಿಂದ ಬಯಸಲ್ಲ. ಎಷ್ಟು ನಡೆದಿಲ್ಲ ಇವತ್ತು ಆ ತಂದೆ ತಾಯಿಗಳು ಮಾಡ್ಸಿರ್ತಾರೆ ಅದನ್ನ. ಹೌದಪ್ಪ, ನನ್ನ ಮಗನಿಗೆ ಹೇಳಿದ್ದೇನೆ ವಿಧಾನಸಭೆ ಚುನಾವಣೆ ಇದರಲ್ಲಿ ನಮ್ಮ ಕಾರ್ಯಕರ್ತರ ಸಭೆಯಲ್ಲಿ, ರಕ್ತ ಸಂಬಂಧದಲ್ಲಿ ಮಗ ಚಿಕ್ಕಪ್ಪನ ಮಗ ಇರಲಿ ದೊಡ್ಡಪ್ಪನ ಮಗ ಇರಲಿ, ಅದನ್ನು ಹೇಳಿದ್ದೇನೆ. ನಾನು ಕದ್ದೇಳಿದ್ದೇನೆ ಇಲ್ಲ ಅಂತ ಹೇಳ್ತೇನೆ. ಇಲ್ಲಿ ಪ್ರಶ್ನೆ ತಪ್ಪಾಗಿದ್ರೆ ಸರಿಪಡಿಸ್ತೀನಿ ಅಂತ ಹೇಳಿದ್ದೇನೆ. ಅವನು ಯಾವನೋ ಡ್ರೈವರ್ ಇದ್ನಲ್ಲ, ನನ್ನ ಹತ್ರ ಬಂದವನ ಯಾವತ್ತಾದರೂ? ಆ ಡ್ರೈವರ್ ಅವನ ಹತ್ರ ಹದಿನಾಲ್ಕು ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳಿದ್ನಲ್ಲ, ಒಂದು ದಿನ ಬಂದು ನನ್ನ ಹತ್ರ ಈ ರೀತಿ ಘಟನೆ ಇದೆ ಅಂತ ಹೇಳಿದ್ರೆ ಅವತ್ತೇ ಆಕ್ಷನ್ ತಗೋತಿದ್ದು, ಏನು ಮಾಡಬೇಕು ಅಂತ ಹೇಳಿ. ಇವರೆಲ್ಲ ಹರಿಶ್ಚಂದ್ರ, ಇವರು ನನ್ನೊಬ್ಬನಂತಾರೆ, ಸತ್ಯ ಹರಿಶ್ಚಂದ್ರ ಇವ್ರ ಮನೇಲಿ ಮಲಗೋಗಿದ್ದ ಅಂತ ಹೇಳಿ. ಇಲ್ಲಿ ಕಿಡ್ನಾಪ್ ಕತೆ ಹೇಳ್ತಾ ಇದ್ದೀರಲ್ಲ, ಆ ಹೆಣ್ಣು ಮಗಳು ಕೃಷ್ಣ ಬೈರೇಗೌಡ್ರೆ ಐದು ದಿವಸ ಆಗಿದೆಯಲ್ಲ, ಕಿಡ್ನಾಪ್ ಆಗಿದ್ರೆ ಯಾತಕ್ಕಿನ್ನೂ ಆ ಹೆಣ್ಣು ಮಗಳು ಹೇಳಿಕೆ ಕೊಟ್ಟಿಲ್ಲ ನಿಮಗೆ? ಯಾತಕ್ಕೆ ಹೇಳಿಕೆ ಕೊಟ್ಟಿಲ್ಲ? ಹೆಣ್ಣು ಮಗಳನ್ನ ಎಲ್ಲಿಂದ ಕರ್ಕೊಂಬಂದ್ರಿ ನೀವು? ಏನ್ ಪೊಲೀಸ್ನವರು ಅಲ್ಲೆಲ್ಲೋ ತೋಟದ ಮನೆಯಿಂದ ಕರ್ಕೊಂಬಂದ್ರ? ಪೊಲೀಸ್ನವ್ರಿಗೆ ಎಲ್ಲಿ ಸಿಕ್ಕಿದ್ದು ಆ ಹೆಣ್ಮಗಳು? ಇಲ್ಲಿವರೆಗೆ ಯಾತಕ್ಕಾಗಿಲ್ಲ ನೀವು? ಇನ್ನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಯಾಕೆ ತಗೊಂಡಿಲ್ಲ ಹೆಣ್ಮಗಳಿಂದ? ಕೋರ್ಟ್ಗೆ ಯಾಕೆ ಸಬ್ಮಿಟ್ ಮಾಡಿಲ್ಲ? ನನಗೆ ಉತ್ತರ ಕೊಡ್ತೀರಾ? ನಾನು ನಿಮ್ಮ ಹತ್ರ ಕಲಿಬೇಕಾ? ನಾನು ಕೃಷ್ಣ ಬೈರೇಗೌಡರ ಹತ್ರ? ನೀವು ಫಾರಿನ್ ರಿಟರ್ನ್ ಇರ್ಬೋದು, ನಾನು ಈ ಹಳ್ಳಿಯ ಮಣ್ಣಿನ ಮಕ್ಕಳ ಜೊತೆ ಬದುಕು ಬದುಕಿರೋನು ನಾನು, ಇಲ್ಲಿ ಬೆಳೆದಿರೋನು ನಾನು. ಪ್ರಜ್ವಲ್ನ ಯಾಕೆ ಸರೆಂಡರ್ ಮಾಡಿಸ್ತಿಲ್ಲ? ನಿಮ್ಮ ಸರ್ಕಾರ ಇರೋದು ಯಾಕೆ? ಮಾಡ್ಕೊಳ್ಳಿ, ನೀವು ಹಿಡ್ಕೊಂಡಿದ್ದೀವಿ ಬೇಡ ಅಂತೇಳಿ. ವಿಡಿಯೋ ಬಿಡುಗಡೆ ಮಾಡೋದು ತಪ್ಪು, ದೌರ್ಜನ್ಯ ಮಾಡೋದು ತಪ್ಪಲ್ವಾ? ಹಾಗಾದರೆ ವಿಡಿಯೋ ಲೀಕ್ ವಿಷಯ ತಂದು ದೌರ್ಜನ್ಯದ ವಿಷಯ ಹಿಂದಕ್ಕೆ ಹಾಕ್ಬಿಟ್ಟಿದ್ದಾರೆ ಕೃಷ್ಣ ಬೈರೇಗೌಡ್ರೆ. ಪಾಪ ನಿಮಗೆ ಜ್ಞಾನ ಇಲ್ಲ, ನಮಗಿಂತ ಹೆಚ್ಚಾಗಿ ಪಾಂಡಿತ್ಯವಂತರಿದ್ದೀರಿ ನೀವು, ನಮಗಿಂತ ಹೆಚ್ಚಾಗಿ ಕಾನ್ಸ್ಟಿಟ್ಯೂಷನ್ ಓದಿದ್ದೀರಿ. ಇಂಥ ವಿಷಯ ಸರ್ಕಾರ ಏನು ತೀರ್ಮಾನ ಮಾಡಬೇಕು ಅಂತ ಹೇಳಿ.
ಏನು ಮಾಡಬೇಕು ಅಂತ ಹೇಳಿ ಇಂಥ ಪ್ರಕರಣಗಳ ಬಗ್ಗೆ ಇಲ್ಲಿ ನಿಮ್ಮ ರಾಜ್ ನಮ್ಮ ರಾಜ್ಯದ ಹನುಮಂತರಾಯ, ಸಿ ಎಚ್ ಹನುಮಂತರಾಯ ಅವರು ಬಿಡು ಬಿಡಿಸಿ ಬರೆದಿದ್ದಾರೆ. ಇಲ್ಲಿ ಬಿಡು ಬಿಡಿಸಿ ಬರೆದಿದ್ದಾರೆ. ಅವ್ರು ಏನು ಹೇಳ್ತಾರೆ, ಈ ಪ್ರಕರಣದಲ್ಲಿ ಕೆಲವರು ನಡೆದುಕೊಂಡಿರುವ ಹಾಗೂ ನಡೆದುಕೊಳ್ಳುತ್ತಿರುವ ನಡೆ ನಡೆಯುತ್ತಿರುವ ನಡೆದುಕೊಂಡಿರುವ ನಡೆದುಕೊಳ್ಳುತ್ತಿರುವ ರೀತಿ ಈ ನೆಲದ ಕಾನೂನು ಬರೀ ಹೊಗೆಯ ನೆರಳಿನ ರೀತಿಯಲ್ಲಿ ಭಾಸವಾಗುತ್ತಿದೆ. ಅಲ್ಟಿಮೇಟ್ಲಿ ಇದೇ ಆಗೋದು ನಿಮ್ಮ ಸರ್ಕಾರದಲ್ಲಿ. ಈಗ ಅವ್ರು ಏನು ಹೇಳಿದ್ದಾರೆ, ಬರೀ ನೆರಳಿನ ಹೊಗೆ ನೀವು ಮಾಡ್ತಿರೋದಷ್ಟೇ, ನಿಮಗೆ ಬೇಕಾಗಿರೋದು. ಜೂನ್ ನಾಲ್ಕಾದ ಮೇಲೆ ಈ ಪ್ರಕರಣ ಇರುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ ನಿಮ್ಮ ನಿಮ್ಮ ಸರ್ಕಾರದಲ್ಲಿ.